Hi friends, welcome back to my channel. ನಾನು ನಿಮ್ಮ ಸುಮಾ. ನಾನಿವತ್ತು ನಮ್ಮ ಮನೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ನಾನು ಇವತ್ತು ಮದುವೆಗೆ ಹೋಗ್ತಾ ಇದ್ದೆ, ಹಂಗಾಗಿ ಇವತ್ತು ನಾನು ಅಂಗಡಿಗೆ ಹೋಗಿರಲಿಲ್ಲ. ವಿಡಿಯೋನ ನಾನು ಅಲ್ಲೇ ನನ್ನ ಸ್ಯಾರಿನ ಕೂಡ ಮನೆಗೆ ತಗೊಬಂದುಬಿಟ್ಟಿದ್ದೆ. ನಾನು ತೊಗೊಂಡೋಗ್ಬೇಕಿತ್ತಲ್ಲ ಮದುವೆಗೆ, ಹಾಗಾಗಿ ನಮ್ಮ ಹಸ್ಬೆಂಡ್ ಬಂದಿದ್ದರೆ ನಾನು ಮುಹೂರ್ತದ ದಿನ ಹೋಗ್ತಾಯಿದ್ದೆ. ಅವರು ಸ್ವಲ್ಪ ಕೆಲಸದ ಕೆಲಸ ಇರೋದ್ರಿಂದ ಅವ್ರು ಬರಲಿಲ್ಲ. ಹಂಗಾಗಿ ನಾನು ನನ್ನ ಮಗಳು, ನನ್ನ ಮಗ ಅಲ್ಲೇ ಆಲ್ರೆಡಿ ಊರಲ್ಲಿ ಇದ್ದ, ಹಂಗಾಗಿ ನಾನು ನನ್ನ ಮಗಳು ಹೋಗೋಣ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನಿಮಗೊಂದು ಶಾರ್ಟಾಗಿ ಒಂದು ವಿಡಿಯೋ ಮಾಡಿ ತೋರಿಸೋಣ, ಯಾವ ಥರ ಫ್ಯಾನ್ಸಿ ಸೀರೆಗೆ ಯಾವ ಥರ ನೀವು ವರ್ಕ್ ಹಾಕ್ಕೋಬೋದು ಸಿಂಪಲ್ಲಾಗಿ ಅಂತ ಇವತ್ತೊಂದು ವಿಡಿಯೋ ತೋ ಅಂದರೆ ಮಿಷನಲ್ಲಿ ವರ್ಕ್ ಮಾಡ್ತಾ ಇರೋದು ವಿಡಿಯೋ ಇಲ್ಲ, ತೋರಿಸ್ತಾ ಇದ್ದೀನಿ ಹಂಗೆ ನಾನು ಹೇಳಿದ್ದೀನಲ್ವಾ ಏನು ಪ್ರಾಬ್ಲಮ್ ಇದೆ ಅಂತ. ಹಾಗಾಗಿ ಯಾವ ಥರ ಮಾಡಿದ್ದೀನಿ ಡಿಸೈನ ಅಂತ ಈ ವಿಡಿಯೋನಲ್ಲಿ ಶೇರ್ನ ಮಾಡ್ಕೋತಾ ಇದ್ದೀನಿ. ಬಟ್ ನಾನು ಊರಿಗೆ ಹೋದಾಗ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಅಭ್ಯಾಸ ತಪ್ಪೋಗ್ಬಿಟ್ಟಿದೆ ಫ್ರೆಂಡ್ಸ್. ಎಲ್ಲೂ ಫೋನು ಜ್ಞಾಪಕನೇ ಬರಲ್ಲ. ಶಾಸ್ತ್ರ ಮಾಡುವಾಗೆಲ್ಲ ತೆಗಿಬೇಕಿತ್ತು, ಬಟ್ ಅಲ್ಲೆಲ್ಲ ತುಂಬ ಕತ್ಲು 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 ಅನ್ನೋ ಥರ ಇತ್ತು. ಹಾಗಾಗಿ ನಾನಿಲ್ಲೇನು ಮೇಕಪ್ ಕೂಡ ಏನೂ ಮಾಡ್ಕೊಂಡಿಲ್ಲ. ಲಾಸ್ಟಲ್ಲಿ ನಾನು ಹಾಕಿರೋ ಸ್ಯಾರಿ ಪಿಕ್ ಹಾಕ್ತೀನಿ ನೋಡಿ, ಆ ಥರ ಕಾಣಿಸ್ತಾ ಇತ್ತು. ಬಟ್ ನಾನು ಮದುವೆನಲ್ಲೂ ಜಾಸ್ತಿ ಫೋಟೋಸ್ನ ತೆಗೆದುಕೊಂಡಿಲ್ಲ, ಹಂಗಾಗಿ ಯಾವುದು ನಾನು ತೆಗೆದುಕೊಂಡಿದ್ದೀನಿ ಒಂದು ಫೋಟೋ ಅದರಲ್ಲ ಶೇರ್ನ ಮಾಡ್ಕೊತೀನಿ. ನನಗೆ ಏನೋ ಫೋಟೋ ಕ್ರೇಜೇ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಫೋಟೋನೇ ಜಾಸ್ತಿ ನಾನು ಮುಂಚೆ ರೆಡಿ ಆದರೆ ಒಂದು ಫೋಟೋನಾದರೂ ತೆಕ್ಕೊತಾ ಇದ್ದೆ, ಇವಾಗ ಫೋಟೋನೇ ತೆಗಿಯೋಕ್ಕೆ ಕ್ರೇಜ್ ಇಲ್ಲ. ಇದು ನೋಡಿ, ಜಸ್ಟ್ ಇವಾಗ ತಲೆಗೆ ಸ್ನಾನ ಮಾಡಿ ತಲೆ ಕೂಡ ಒಣಗಿಲ್ಲ. ಸ್ವಲ್ಪ ಬಿಸಿಲೆಲ್ಲ ಫುಲ್ಲು ಕಡಿಮೆ ಇದೆ, ಫುಲ್ಲು ಮೋಡ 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 ಅನ್ನೋ ಥರ ಇತ್ತಲ್ವ, ಹಂಗಾಗಿ ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಮನೆ ಅಕ್ಕಪಕ್ಕ ಮನೆ ಕಟ್ತಾ ಇದ್ರಲ್ವ, ಹಂಗಾಗಿ ವಾಯ್ಸ್ ಓವರ್ ನಾನು ಕೊಡ್ತಾ ಇರೋದು ಸಪ್ರೇಟು. ನಾನು ನೋಡಿದೆ ಒರಿಜಿನಲ್ ವಾಯ್ಸಲ್ಲೇ ಹಾಕೋಣ ಅಂತ, ಬಟ್ ಅದು ನನಗೆ ಸರಿ ಹೋಗಲಿಲ್ಲ, ಹಂಗಾಗಿ ಒಂದು ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಡಿಸೈನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಕಟ್ ವರ್ಕ್ ಥರ ಕೊಟ್ಟಿದ್ದೀನಿ ನಾನು, ಕಟ್ ವರ್ಕ್ ಶೇಪಲ್ಲಿ ಕೊಟ್ಟಿದ್ದೀನಿ. ಅದು ಯಾವ ಥರ ಕೊಟ್ಟಿದ್ದೀನಿ ಅಂತ ಬನ್ನಿ ನೋಡ್ಕೊಂಬರೋಣ. ಅಲ್ಲೇ ನೋಡಿ, ಬ್ಲೌಸು ನಾನು ಆಲ್ರೆಡಿ ರೆಡಿ ಮಾಡ್ಕೊಬಂದೆ. ಇನ್ನು ನಮ್ಮ ಟೈಲರ್ಗಳದ್ದು ಸ್ಥಿತಿ ಏನು ಅಂತ ಅಂದರೆ, ನಮ್ಮ ಬ್ಲೌಸ್ಗಳನ್ನ ನೋಡಿ ಫಸ್ಟ್ ಹೇಳ್ತೀನಿ ಅದು ಮುಂದೆ. ಇದು ಸ್ಯಾರಿ ಸ್ಯಾರಿ ಆಲ್ರೆಡಿ ಒಂದು ವಿಡಿಯೋನಲ್ಲಿ ತೋರಿಸಿದ್ದೆ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬ್ಲೌಸ್ನ ವರ್ಕ್ ಮಾಡ್ಕೋತೀನಿ ಏನಾದರೂ ತೋರಿಸಿದ್ದೆ ಅಂತ. ನೋಡಿ, ಈ ಥರ ಇದೆ ಸ್ಯಾರಿ. ಇದು ಒಂಥರ ಕಲರು ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಇದಂತೂ ಪೋ ನೈಟ್ ರಿಸೆಪ್ಷನಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫಾಲ್ಸ್ ಎಲ್ಲ ಹಾಕಿದ್ದೀನಿ, ಈ ಥರ ಇದೆ ವರ್ಕು.
ಬ್ಲೌಸಿಗೆ ಸ್ಲೀವ್ಸಿಗಿದೆ ಈ ಥರ ವರ್ಕು, ಬಾ ಇದಕ್ಕಿಲ್ಲ, ಸೊಂಟಕ್ಕೆ ಬ ಬರಲ್ಲ. ಹಾಗಾಗಿ ಸ್ಯಾರಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಕೂಡ ಹೇಳ್ಬೋದು. ಇವಾಗ ನೋಡಿ ಬ್ಲೌಸ್ ತೋರಿಸ್ತಾ ಇದ್ದೀನಿ. ನಾನು ಈ ಥರ ಕಟ್ ವರ್ಕ್ ಥರ ಹೊಲ್ಕೊಂಡಿದ್ದೀನಿ. ನನಗೆ ಯಾಕೋ ಈ ಥರ ಸ್ಟಿಚ್ ಮಾಡ್ಕೋಬೇಕು ಅಂತ ಇಷ್ಟ ಆಯಿತು. ಆಮೇಲೆ ನೀವು ಈ ಥರ ಫ್ಯಾನ್ಸಿ ಸ್ಯಾರಿ ಇದ್ದಕ್ಕೂ ವರ್ಕ್ ಹಾಕ್ಬೋದಾ, ಆರಾಮಾಗಿ ಬರುತ್ತಾ ಅನ್ನೋದಿದ್ದರೆ ಖಂಡಿತವಾಗ್ಲೂ ನೀವು ಬರುತ್ತೆ, ಆರಾಮಾಗಿ ವರ್ಕ್ ಹಾಕೋಬೋದು. ನಾನು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ವರ್ಕ್ ಹಾಕೋಬೋದಿತ್ತು. ಬ್ಲೌಸಲ್ಲೆಲ್ಲ ಬುಟ್ಟ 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 ಥರ ಅವರೇ ಕೊಟ್ಟಿದ್ರಲ್ವ, ಹಂಗಾಗಿ ಇಲ್ಲ ಬರೀ ನೆಕ್ಕಿಗೆ ಮಾತ್ರ ಈ ಥರ ಇರಲಿ ಕಟ್ ವರ್ಕು ಅನ್ನೋ ಥರ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಫ್ರಂಟಿಗೆ ಮಾತ್ರ ಕಟ್ ವರ್ಕ್ ಮಾಡ್ಕೊಂಡಿದ್ದೀನಿ. ಬ್ಯಾಕಿಗೆ ನೋಡಿ ಫ್ರಂಟಿಗೆ ಕಟ್ ವರ್ಕ್ ಮಾಡ್ಕೊಂಡಿದ್ದೀನಿ. ಲೆಫ್ಟ್ ಸೈಡು ಮಾಡ್ಕೊಂಡಿಲ್ಲ, ಮಾಮೂಲಿ ರೌಂಡ್ ನೆಕ್ನ ಇಟ್ಕೊಂಡಿದ್ದೀನಿ. ಓಕೆನಾ? ನೋಡಿ ಈ ಥರ ರೌಂಡ್ ನೆಕ್ ಇಟ್ಟಿದ್ದೀನಿ. ಸ್ಲೀವ್ಸಿಗೆ ಈ ಥರ ಎಲ್ಬೋ ಸ್ಲೀವ್ಸು, ಸ್ಲೀವ್ಸಿಗೆ ನಾನು ಯಾವುದೇ ಥರ ವರ್ಕ್ ಹಾಕ್ಕೊಂಡಿಲ್ಲ, ಬಟ್ ಅದೇ ಇತ್ತು. ಮತ್ತು ನೆಕ್ಕಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಕೂಡ ನಿಮಗೆ ಪ್ಲೇನಾಗಿ ರೌಂಡ್ ನೆಕ್ಕು ಇಷ್ಟ ಆಗಲ್ಲ ಅಂದರೆ ನೀವು ವರ್ಕ್ ಮಾಡೋರಿದ್ದರೆ ಅಥವಾ ನಿಮ್ಮ ಹತ್ರ ಯಾರಾದರೂ ವರ್ಕ್ ಮಾಡಿಸ್ಕೊಳ್ಳೋರಿದ್ದರೆ ಈ ಥರ ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ ವರ್ಕ ಮಾಡ್ಕೋಬೋದು. ನೋಡಿ ಇಲ್ಲಿ ನಾನು ಏನು ಹೇಳಿದ್ನಲ್ವ, ನಾನಿಲ್ಲಿ ಸಿ ಎಮ್ಮಿಂಗೆ ಮಾಡ್ಕೊಂಡಿಲ್ಲ, ಬರೀ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ಅದು ಎಮ್ಮಿಂಗೆ ಮಾಡ್ಕೊಂಡಿಲ್ಲ, ಹಂಗೆ ವೇರ್ ಮಾಡಿದ್ದಾಯಿತು. ಹಿಂಗಾಗುತ್ತೆ ನಮ್ಮ ಟೈಲರ್ಗಳ ಕತೆ. ಓ ಈ ಫಂಕ್ಷನು ಅಂದರೆ ಅವತ್ತಿನ ದಿನ ಬ್ಲೌಸ್ ಹೊಲ್ಕೊಂಡು ಕೂತ್ಕೊಳ್ಳೋದು, ಸ್ಯಾರಿ ಫಾಲ್ಸ್ ಹಾಕೊಂಡು ಕೂತ್ಕೊಳ್ಳೋದು, ಈ ಥರ ಆಗ್ಬಿಡುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ ಎಲ್ಲ ಹೆಂಗೆ ಸ್ಟಿ ಬರೀ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ ನಾನು, ಬ್ಯಾಕ್ ಅಷ್ಟು ಕಾಣಿಸಲ್ವಲ್ಲ ಅಂತ ಹಂಗೆ ವೇರ್ ಮಾಡಿದ್ದಾಯಿತು ಯಾವಾಗಾರು. ಬಟ್ ಇನ್ನೊಂದು ಏನು ಅಂದರೆ ನಾವು ಫಂಕ್ಷನ್ ಮುಗಿದ್ಮೇಲೆ ಅದು ತೆಗೆದೇ ನೋಡೋಕೆ ಹೋಗೋದಿಲ್ಲ. ಹಂಗಾಗಿ ಸೀರೆ ಮತ್ತು ಬ್ಲೌಸ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರದ್ದು ಪಿಕ್ ನಾನು ಹಾಕ್ತೀನಿ ನೋಡಿ, ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ. ನೋಡಿ ಈ ಥರ ಕಾಣಿಸ್ತಾ ಇದ್ದೀನಿ. ತಮ್ಮನೇಲಿ ಒಂದು ಫೋಟೋ ಕೂಡ ಹಂಗೆ ಕ್ಲಿಕ್ ಮಾಡ್ಕೊತಾ ಇದ್ದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇವಾಗ ನೀವು ವಿಡಿಯೋ ನೋಡಿರ್ತೀರಲ್ವಾ, ಏನು ಅನ್ನಿಸ್ತು, ಈ ಥರ ಮಾಡಿಸ್ಕೋಬೋದಾ ಅಥವಾ ಮಾಡಿ ಮಾಡಿದ್ರೆ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತಾ ಏನು, ನೀವು ನೋಡಿದ್ರಲ್ವ ಇವಾಗ. ಹಂಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ, ಓಕೆನಾ? ನೋಡಿ ಕರೆಕ್ಟಾಗಿ ಇವಾಗ ಈ ಥರ ಫೋಲ್ಡ್ ಮಾಡಿ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೆ ಮದುವೆಗೆ ಹೋಗೋಕ್ಕೆ. ಇವತ್ತು ಹೋಗಿ ಚಪ್ರದ ದಿವಸ ನೈಟ್ ದಾರಿ ದಿವಸ ಹೋಗಿ ದಾರೆ ಎಲ್ಲ ಮುಗಿಸ್ಕೊಂಬರೋಣ ಅಂತ. ಇವಾಗ ನೋಡಿ ಎಲ್ಲ ನೀಟಾಗಿ ಮಡಿಸಿ, ಇನ್ನೊಂದು ಏನು ಗೊತ್ತಾ, ಅದು ಐರನ್ನು ಕೂಡ ಮಾಡಿಲ್ಲ ನಾನು, ಐರನ್ನು ಮಾಡಿಲ್ಲ, ಹೆಮ್ಮಿಂಗ್ ಮಾಡ್ಕೊಂಡಿಲ್ಲ. ಮತ್ತು ಕಾಜಾದಲ್ಲೂ ಕೂಡ ಅಷ್ಟೇ ಗೂಡು ಥರ ಮಾಡ್ತಾರಲ್ಲ, ಆ ಥರ ಗೂಡು ಥರ ಮಾಡಿಕೊಂಡು ಉಕ್ಸ್ ಹಾಕ್ಕೊಂಡಿದ್ದಾಯಿತು. ನಮ್ಮವ್ವ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮೇ ಇರೋದಿಲ್ಲ ಫ್ರೆಂಡ್ಸ್. ನಾವು ಬರೀ ಬೇರೆಯವರೆಲ್ಲ ಕಸ್ಟಮರ್ ಸ್ಟಿಚ್ ಮಾಡ್ಕೊಡೋದೇ ಆಗುತ್ತೆ. ಹಂಗಾಗಿ ಈ ಥರ ಆಗುತ್ತೆ ನಮ್ಮವ್ವ ಸ್ಟಿಚ್ ಮಾಡ್ಕೊಳ್ಳುವಾಗ.
ಬಟ್ ನಮಗೆ ನಮ್ಮದೇ ಅಡ್ಜಸ್ಟ್ ಆಗೋದ್ರಿಂದ ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ಹೆಂಗೆ ನಮ್ಮದು ಅಡ್ಜಸ್ಟ್ ಮಾಡ್ಕೊಳಕ್ಕಾಗುತ್ತೆ ಹಂಗೆ ಅಡ್ಜಸ್ಟ್ ಮಾಡ್ಕೊತ ಹೋಗಬೇಕು. ಹಿಂಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ ನನ್ನ ಚಾನಲ್ಗೆ. ನಿಮ್ಗೆ ಯಾರಾದರೂ ಅಂದರೆ ನಾನು ನೋಡೋಣ ನೆಕ್ಸ್ಟ್ ವೀಡಿಯೋನಲ್ಲಿ ಒಂದು ಟಾಪಿಕ್ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವ ಥರ ಆಗುತ್ತೆ ಏನು ಎತ್ತ. ಅದಕ್ಕೆ ಟ್ರೈಪೋಡ್ ತೊಗೋಬೇಕು, ಅಷ್ಟೋವರೆಗೂ ಅದು ಮಾತಾಡೋಕ್ಕಾಗಲ್ಲ. ಟ್ರೈಪೋಡ್ ತೊಗೊಂಡ್ಮೇಲೆ ಅದನ್ನು ಮಾತಾಡ್ತೀನಿ, ಓಕೆನಾ? ಇವತ್ತು ಇಷ್ಟ ಆಗಿತ್ತು ಇವತ್ತು ವಿಡಿಯೋ. ಮುಂಚೆನೇ ಹೇಳ್ದಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇವಾಗ ನೋಡಿ ಪಿಕ್ಕನ್ನು ಆ್ಯಡ್ ಮಾಡ್ತೀನಿ. ನೋಡಿ ಈ ಥರ ಕಾಣಿಸ್ತಾ ಇತ್ತು ಔಟ್ಲುಕ್ಕು. ಇದೊಂದು ಫೋ ಅದು ಹುಡುಗಿ ಮನೆ ಹತ್ರ ಹೋದಾಗ ಇದೊಂದು ಫೋಟೋ ತೆಕ್ಕೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರು. ಹಂಗಾಗಿ ನಾನು ಇದೊಂದು ಪಿಕ್ ಇರೋದ್ರಿಂದ ಇದೊಂದು ಪಿಕ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಓಕೆನಾ? ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ.